ನಿನ್ನೆ ನಡೆದಂತಹ ಒಂದು ಆತಂಕಕಾರಿ ಸುದ್ದಿ, ಎಲ್ಲ ಮೊಬೈಲಲ್ಲಿ ಹರಿದಾಡುವಂತಹ ಸುದ್ದಿಯನ್ನು ತಾವೆಲ್ಲ ನೋಡಿದ್ದೀರಿ. ಎಲ್ಲಿ ಹೋಗಿದ್ದಾರೆ ಮಕ್ಕಳು, ಹೇಗಾಗಿದ್ದಾರೆ, ಎಲ್ಲಿ ಯಾರು ಹೋಗಿದ್ದಾರೆ ಅಂತ. ಆ ಇಬ್ಬರು ಮಕ್ಕಳು ಜ್ಞಾನವಾಹಿನಿಯ ಶಾಲೆಯ ಮಕ್ಕಳು, ಒಬ್ಬ ಮಗು ಅಮರ್ಜ್ಯೋತಿ ಮಗು. ಇಬ್ಬರಲ್ಲ ಮೂರಲ್ಲ, ಇದರಲ್ಲಿ 4 ಜನ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. 4 ಜನ ಕೂಡ ಎಲ್ಲೋ ಹೋಗ್ಬೇಕು, ಅವರ ಪ್ಲ್ಯಾನ್ ಇಲ್ದಿರ ಎಲ್ಲಿ ಹೋಗಬೇಕು ಏನು ಅಂತ ಒಂದು ಪ್ಲ್ಯಾನನ್ನು ರೆಡಿ ಮಾಡಿಕೊಂಡು, ಮನೆಯ ವಾತಾವರಣ ಇರ್ಬೋದು, ಇಲ್ಲ ಪೋಷಕರ ಏನು ಮಮತೆ ಕೊರತೆ ಇರ್ಬೋದು, ಹಾಗೆ ಅವರ ಒಂದು ಲೈಫ್ ಸ್ಟೈಲ್ ಏನು ಮೊಬೈಲಿನ ಲೈಫ್ ಸ್ಟೈಲ್ ಇರ್ಬೋದು, ಪ್ರೀತಿ ವಾತ್ಸಲ್ಯಗಳಿರ್ಬೋದು, ಇದೆಲ್ಲ ಈ ಒಂದು ವಿಚಾರದಲ್ಲಿ ಬರುತ್ತೆ. ವೀಕ್ಷಕರೇ, ನೋಡಿ, ಮಕ್ಕಳಲ್ಲಿ ಬೆಳೀತಾ ಇರುವ ಮಕ್ಕಳು ಹೇಗೆ ಬೆಳೀತಾ ಇದ್ದಾರೆ, ಮನೆಯ ವಾತಾವರಣ ಹೇಗಿದೆ, ಅವ್ರನ್ನ ಯಾವ ಥರ ಬೆಳೆಸ್ತಾ ಇದ್ದಾರೆ ಪೋಷಕರು, ಏನು ಕೊರತೆ ಆಗ್ತಾ ಇದೆ, ಮಕ್ಕಳು ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದ್ದಾರೆ ಅನ್ನೋದನ್ನು ನಾವು ಗಮನಿಸಬೇಕಾಗಿದೆ. ಏನು ಇತ್ತೀಚೆಗೆ ನಡೆದಂತಹ ಒಂದು ನಾವು ತಾಯ್ಲೂರಿನ ಘಟನೆ ನೋಡಿದ್ರೆ, ಆ ಮಕ್ಕಳು ಏತಕ್ಕಾಗಿ ಅಂದರೆ ಮನೆಯ ಒಂದು ಯಾವುದೇ ರೀತಿಯಾದಂಥ ಅವ್ರಿಗೆ ಕೊರತೆ ಕಡಿಮೆ ಆಗಿತ್ತು, ಮಮತೆ ಕೊರತೆ ಆಗಿತ್ತು, ಅವ್ರನ್ನ ಬೆಳೆಯುವಂತಹ ರೀತಿ ಕೊರತೆ ಆಗಿತ್ತು ಅಂತ ಏನು ಪೊಲೀಸವರ ತನಿಖೆಯಲ್ಲಿ ಇದಾಗಿದೆ. ಆದ ಸುದ್ದಿಯನ್ನು ಮಾಚುವ ಮುಂಚೆನೇ ಇದೊಂದು ಸುದ್ದಿ ನಡೆದು ಏನು ಮುಳಬಾಗಿಲಿನ ಇಡೀ ಜನತೆ, KOLAR ಜನತೆಯಲ್ಲಿ ಎಲ್ಲೋಗಿದ್ದಾರೆ ಏನು ಅಂತ ಕೂಡ ಆ ಮಕ್ಕಳಿಗೆ ಏನಾಗಿದೆ ಅಂತ ಒಂದು ಆತಂಕದ ಸೃಷ್ಟಿಯಾಗಿತ್ತು, ಸುದ್ದಿಯಾಗಿತ್ತು. ಏನು ಇದರಲ್ಲಿ ಜ್ಞಾನವಾಹಿನಿಯ ಶಾಲೆಯವರು ಎಚ್ಚೆತ್ಕೊಂಡಿದ್ದಾರೆ. ಏನು ಮಕ್ಕಳು ಯಾವಾಗ ಶಾಲೆಗೆ ಬಂದಿಲ್ಲ, ತಕ್ಷಣ ಅವರ ಪೋಷಕರಿಗೆ ಅವರು ಆಡಳಿತ ಮಂಡಳಿ, ಜ್ಞಾನವಾಹಿನಿ ಆಡಳಿತ ಮಂಡಳಿ ತಿಳಿಸಿದ್ದಾರೆ. ಪೋಷಕರ ಜೊತೆಯಲ್ಲಿ ಕೂಡ, ಯಾಕೆಂದರೆ ಶಾಲಾ ಮಕ್ಕಳು ಶಾಲೆಗೆ ಬಂದಿಲ್ಲ ಅಂತ ಕೂಡ ಆ ಮಕ್ಕಳ ಜೊತೆ ಆಡಳಿತ ಮಂಡಳಿ ಸೇರಿಕೊಂಡಿದೆ. ಹಾಗೆ ಅವರ ಪೋಷಕರ ಜೊತೆಯಲ್ಲಿ ಸೀದಾ ಅವರು ಹೋಗಿದ್ದು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡೋಕ್ಕೆ ಹೋಗಿದ್ದಾರೆ. ಕಂಪ್ಲೇಂಟ್ ಮಾಡಿದ ತಕ್ಷಣ ಏನು ಫೋಟೋ ಒಂದು ಎಲ್ಲ ವೈರಲ್ ಆಗುತ್ತೆ, ಎಲ್ಲೋಗಿದ್ದಾರೆ ಇಂಥ ಮಕ್ಕಳು ಅಂತ.
ಜೊತೆಗೆ ಇಲ್ಲಿ ಈ ಒಂದು ಸುದ್ದಿ ನಾವು ನೋಡೋದಾದರೆ ಆ ಮಕ್ಕಳಲ್ಲಿ ಎರಡಲ್ಲ ಮೂರಲ್ಲ ನಾಲ್ಕು ಜನ ಒಂದು ಪ್ಲ್ಯಾನ್ ಮಾಡಿಕೊಂಡಿದ್ದಾರೆ. ಆ ಪ್ಲ್ಯಾನ್ ಏನಪ್ಪ ಅಂದರೆ ವೈಜಾಗ್ ಹೋಗುವ ಒಂದು ಪ್ಲ್ಯಾನ್. ಏತಕ್ಕಾಗಿ ಗೊತ್ತಿಲ್ಲ, ಏನಕ್ಕಾಗಿ? ಏಕೆಂದರೆ ಮಕ್ಕಳು ಪೊಲೀಸವ್ರು ಕೇಳಿದಾಗ ಏನಮ್ಮ ಏನೋ ಆಗಿತ್ತು ಅಂದರೆ ಒಂದು ಸುದ್ದಿ ನಾವು ಕೇಳ್ಪಟ್ರೆ ಅದನ್ನು ನಿಜವಾಗಿಯೂ ಮಕ್ಕಳು ಯಾವ ರೀತಿ ಬೆಳೀತಾ ಇದ್ದಾರೆ, ಪೋಷಕರಲ್ಲಿ ಏನು ಕೊರತೆ ಆಗಿದೆ, ಮಕ್ಕಳಲ್ಲಿ ಏನು ಕೊರತೆ ಆಗಿದೆ, ಬೆಳೆಸುವ ವಿಧಾನ ಯಾವುದು ಅನ್ನೋ ಇದರಲ್ಲಿ ನಾವು ಯೋಚನೆ ಮಾಡಬೇಕಾಗಿದೆ ಎಲ್ಲ ರೀತಿಯಾದಂಥ. ಈಗ ಏನಾಗಿದೆ ಅಂದರೆ ಮೊದಲಿಗೆ ಅವ್ರು ಏನು ಮಾಡಿದ್ದಾರೆ, ಒಂದು ಮೂರು ಜನ ಅಲ್ಲಿ ನಾಲ್ಕು ಜನ ಅಂದ್ಕೊಂಡಿದ್ವು, ಅಲ್ಲಿ ಮೂರು ಜನ ಒಬ್ಬರು ಮಿಸ್ ಆಗಿರೋದ್ರಿಂದ ಇವರ ಪ್ಲ್ಯಾನ್ ಚೇಂಜ್ ಆಗಿದೆ. ಬೆಂಗಳೂರಿಗೆ ಹೋಗೋಕ್ಕೆ ರೆಡಿ ಆಗಿದ್ದಾರೆ. ಬೆಂಗಳೂರಿಗೆ ಹೋಗೋಕೆ ರೆಡಿಯಾಗಿ ಏನು ಮೂರು ಜನ ಮಕ್ಕಳು ಕೂಡ, ಅದರಲ್ಲಿ ಒಬ್ಬ SLC, ಇನ್ನೊಬ್ಬರು 7th, ಇನ್ನೊಬ್ಬರು 5th. ಈ ಮೂರು ಮಕ್ಕಳು ಕೂಡ ಬೆಟ್ಟ ಹತ್ರ ಹೋಗಿದ್ದಾರೆ. ಬೆಟ್ಟದಲ್ಲಿ ಏನೋ ಮಾತಾಡೋಕ್ಕೆ ಪ್ಲ್ಯಾನ್ ಮಾಡೋಕ್ಕೆ ಹೋದ ತಕ್ಷಣ ಅವ್ರೇನೋ ಯಾರು ಏನೇನು ಅಂತ ಹೇಳಿದ ತಕ್ಷಣ ಅವರು ಶ್ರೀನಿವಾಸಪುರ ಸರ್ಕಲ್ ಬಂದಿದ್ದಾರೆ. ಶ್ರೀನಿವಾಸಪುರ ಸರ್ಕಲ್ಲಿಂದ ಒಂದು ಆಟೋಗೆ ನಾವು ಈ ಥರ ಮುಳಬಾಗಿಲಿಗೆ ಬಂದಿದ್ದೀವಿ, ಹಬ್ಬಕ್ಕೆ ಅಂತ ಬಂದಿದ್ದೀವಿ, ನಮ್ಮ ತಂದೆ ತಾಯಿಗಳು ಬಿಟ್ಟು ಹೋಗ್ಬಿಟ್ಟಿದ್ದಾರೆ, ನಾವು ಬೇಗ ಶಾಲೆಗೆ ಬೆಂಗಳೂರಿಗೆ ಹೋಗಬೇಕು, ನಮ್ಮನ್ನು ಬಿಟ್ಟು ಇದು ಮಾಡಿ ಅಂತ ಆಟೋವನ್ನು ಕೇಳಿದ್ದಾರೆ. ಆಟೋವನ್ನು ಅವರ ಮಾತುಗಳನ್ನ ಕೇಳಿ ಪೊಲೀಸಿಗೆ ಇನ್ಫಾರ್ಮ್ ಮಾಡಬೇಕಾಗಿತ್ತು. ಆದರೆ ಅವರಿಗೆ ಆ ತಾಟ್ ಹೊಡೀತೋ ಇಲ್ವೋ ಗೊತ್ತಿಲ್ಲ ಆಟೋವನ್ನು. ಅವ್ನು ಸೀದಾ ತಕ್ಷಣ ಮಕ್ಕಳನ್ನು ಕರ್ಕೊಂಡು ಏನು ಮಾಡಿದ್ದಾರೆ, ಇಲ್ಲಮ್ಮ ಕಾಸು ಕೊಡಿ ಅಂತ ಕೇಳಿದ್ದಾರೆ. ನಮ್ಮ ಹತ್ರ ಕಾಸಿಲ್ಲ ಅಂತ ಇದು ಮಾಡಿದ್ದಾರೆ. ಆಯಿತು ಅಂತ ಏನು ಮಾಡಿದ್ದಾರೆ, ಮಕ್ಕಳನ್ನ ಕರ್ಕೊಂಡು ಸೀದಾ ಅವನು ಎಲ್ಲಿ ಟಿನ್ ಫ್ಯಾಕ್ಟ್ರಿ ಹತ್ರ ಬಿಟ್ಟಿದ್ದಾನೆ. ನಾನು ಟಿನ್ ಫ್ಯಾಕ್ಟ್ರಿವರೆಗೂ ಹೋಗ್ತೀನಿ, ಟಿನ್ ಫ್ಯಾಕ್ಟ್ರಿಯಲ್ಲಿ ಬಿಟ್ಟು ಮಕ್ಕಳಿಗೆ ಊಟ ಕೊಡಿಸಿ, ನೋಡಮ್ಮ ನಿಮ್ಮ ತಂದೆ ತಾಯಿಯ ನಂಬರ್ ಕೊಡಿ ಅಂತ ಕೇಳಿದ್ದಾರೆ. ತಂದೆ ತಾಯಿ ನಂಬರ್ ಇಲ್ಲ, ಅವ್ರು ಕೆಲ್ಸಕ್ಕೆ ಹೋಗಿರ್ತಾರೆ, ಫೋನ್ ತೊಗೊಂಡು ಹೋಗಿರಲ್ಲ ಅಂತ ಮಕ್ಕಳು ಹೇಳಿದ ತಕ್ಷಣ ಆ ಟೆಂಪೋವನ್ನ ಏನು ಮಾಡಿದ್ದಾನೆ, ಅವ್ನ ನಂಬರ್ ಕೊಟ್ಟು ಮನೆಗೆ ಹೋದ ತಕ್ಷಣ ನಂಗೆ ಫೋನ್ ಮಾಡಿ ಅಮ್ಮ ಅಂತ ಮಾನವೀಯತೆ ಮಾಡ್ತಿರೋದಿರ್ಬೋದು. ಆದರೆ ಅದೇ ಮಾನವೀಯತೆ ಪೊಲೀಸ್ ಠಾಣೆಗೆ ಏನಾಗಿದೆ, ಇದಕ್ಕೆಲ್ಲ ಒಂದು ತಿಲಾಂಜಲಿ ಆಡಬೇಕಾಗಿತ್ತು. ಆದರೆ ಆ ಟೆಂಪೋವನ್ನಾಗಲಿ ಆಟೋವನ್ನಾಗಲಿ ಇದಕ್ಕೆ ಅವನಿಗೆ ತಾಟು ಹೊಲಿತೋ ಇಲ್ವೋ, ಆ ಮಕ್ಕಳನ್ನ ಬೆಂಗಳೂರಿಗೆ ಸೇರಿಸ್ಬೇಕು ಅಂತಲೇ ಯೋಚನೆ ಮಾಡಿಕೊಂಡು ಅವನು ಬೆಂಗಳೂರಿಗೆ ಅವ್ನ ಮನೆಗೆ ಸೇರಿಸ್ಬೇಕು ಅಂತ ಆ ಯೋಚನೆಯಲ್ಲಿ ಇದ್ದಾನೆ. ಇಲ್ಲಿ ಏನು ಸುಮಾರು ಒಂದು 3, 3:30ಗೆ ಅವನು ಸೇರಿದ್ದಾನೆ. ಅವ್ನು ಬೇರೆ ಇನ್ನೊಂದು ಮಕ್ಕಳು ಬೆಂಗಳೂರನ್ನು ತಲುಪಿದ್ದಾರೆ. ಆ ಮಕ್ಕಳಲ್ಲಿರುವ ಒಬ್ಬ ಮಗು ಬೇರೆ ಚಿಕ್ಕಪೇಟೆಗೆ ಅವರಮ್ಮ ಏನು ಪರ್ಚೇಸ್ ಬೆಂಗಳೂರಿಗೆ ಹೋಗಿ ಜೊತೆಯಲ್ಲಿ ಕರ್ಕೊಂಡು ಬರ್ತಾಯಿದ್ರು, ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ ಅಂತ ಕೂಡ ಆ ಮಗು ಒಂದು ಏನು ಮಾಡಿದ್ದಾರೆ, ಚಿಕ್ಕಪೇಟೆಗೆ ಹೋಗೋಣ, ಅಲ್ಲಿ ಹೋಗೋಣ, ಗೋಡೌನ್ಗೆ ಹೋಗೋಣ, ಅಲ್ಲೊಂದು ಗೋಡೌನ್ ಇದೆ, ನಮ್ಗೆ ಗೊತ್ತಿರೋರು ಇದ್ದಾರೆ ಅನ್ನೋ ಟೈಪಲ್ಲಿ ಒಂದು ನಾಟಕ ಆಡಿದ್ದಾರೆ. ಆದರೆ ಅಲ್ಲಿರೋ ಒಂದು SLC ಓದಬೇಕಾದ ಮಗು ಇಲ್ಲ ಬೇಡ, ನಮ್ಮ ಅಮ್ಮನ ಮನೆಗೆ ಹೋಗೋಣ, ಕತ್ಬೀಸ್ನಲ್ಲಿ ಮನೆಗೆ ಹೋಗೋಣ ಅಂತ ಅಲ್ಲಿ ಹೇಳಿದ್ದಾರೆ. ಇಲ್ಲ ನಾವು ಬರಲ್ಲ ಅಂತ ಇಲ್ಲಿ ಸ್ವಲ್ಪ ಡಿಸ್ಕಸ್ ಆಗಿ ಇಲ್ಲ ನಾವು ಮನೆಗೆ ಹೋಗ್ಬಿಡೋಣ ಅಂತ ಆ ಹುಡುಗಿ ಇವರನ್ನು ಕರ್ಕೊಂಡು ಹೋಗಿದ್ದಾರೆ. ಆದರೆ ಒಬ್ಬ ಮಗು ಬಂದಿಲ್ಲ. ಆ ಮಗು ಇಬ್ಬರನ್ನ ಆ ತಂಗಿನ ಕರ್ಕೊಂಡು ಹೋಗ್ತಾ ಇದ್ರೆ ಆ ಮಗುನ ಕೂಡ ಜೊತೆಯಲ್ಲಿ ಕರ್ಕೊಂಡು ಹೋಗಿದ ಮೇಲೆ ಅಲ್ಲಿಂದ ಫೋನ್ ಮಾಡಿ ಈ ಆತಂಕದ ವಿಚಾರದಕ್ಕೆ ಪೊಲೀಸ್ ಇಲಾಖೆಗೆ ಒಂದು ನಿಟ್ಟುಸಿರು ಬರುವ ಒಂದು ಕೆಲಸ ಆಗಿದೆ. ಟೋಟಲ್ ಆಗಿ ಇಲ್ಲಿನ ಪೊಲೀಸ್ ಇಲಾಖೆ ಮುಳಬಾಗಿಲಿನ ಪೊಲೀಸ್ ಇಲಾಖೆ ಎಚ್ಚೆತ್ತುಕೊಂಡು ಆ ಮಗುಗಳನ್ನ ಕರ್ಕೊಬಂದು 10 ಗಂಟೆಗೆ ಪೋಷಕರಿಗೆ, ತಂದೆ ತಾಯಿಗೆ ಒಪ್ಪಿಸಿದ್ದಾರೆ. ಏನು ಮನೆಯಲ್ಲಿ ಬೆಳೆಯುವಂತಹ ಮಗು ಎಲ್ಲ ಕೊಟ್ಟು ಏನು ಬೆಳೀತಾ ಇದ್ದಾರೆ, ಯಾವ ರೀತಿ ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದ್ದಾರೆ, ಇದನ್ನೆಲ್ಲ ನಾವು ಆ ಮಮತೆ ಕೊರತೆ ಆಗಿದೆಯಾ, ಆ ಮಕ್ಕಳಲ್ಲಿ ಬೆಳೆಯುವಂತಹ ಇದಕ್ಕೆ ಬೇರೆ ಏನಾದರೂ ಆತ ಅವರಲ್ಲಿ ಸೇರ್ತಾ ಇದೆಯಾ, ಇಲ್ಲ ಸುದ್ದಿ ಸೇರ್ತಾ ಇದೆಯಾ, ಇಲ್ಲ ಬೇರೆ ವಿಚಾರದಲ್ಲಿ ಯೋಚನೆ ಮಾಡ್ತಾ ಇದ್ದಾರಾ ಅಂತ ನಾವೆಲ್ಲ ಯೋಚನೆ ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ಒಂದು ಅರಿವು ಮೂಡಿಸುವ ಕಾರ್ಯಕ್ರಮ ಪೊಲೀಸ್ ಇಲಾಖೆ ಇರ್ಬೋದು, ಪೋಷಕರ ಮಮತೆ ಇರ್ಬೋದು, ಆ ಜೊತೆಗೆ ಸರ್ಕಾರ ಇರ್ಬೋದು, ಮಕ್ಕಳಲ್ಲಿ ಬೆಳೆಯುವಂಥ ಮಕ್ಕಳಿಗೆ ಈ ರೀತಿ ಆಗ್ತಾ ಇರೋದು ನಿಜವಾಗಿಯೂ ಒಂದು ಆತಂಕದ ಸುದ್ದಿಯಾಗಿದೆ. ಇದನ್ನು ನಾವೆಲ್ಲರೂ ಒಂದು ಅರಿವು ಮೂಡಿಸುವ, ಜಾಗೃತಿ ಮೂಡಿಸುವ ಮತ್ತು ಹೆಚ್ಚಿನ ಪಾತ್ರ ಪೋಷಕರು ಅಥವಾ ಹೊರಬೇಕಾಗುತ್ತೆ. ಯಾಕಂದರೆ ಪೋಷಕರು ಮಕ್ಕಳನ್ನು ಬೆಳೆಸುವ ರೀತಿ ಎಲ್ಲೂ ತಪ್ಪದಿರ ಅದನ್ನು ಗಮನಿಸಬೇಕಾಗಿರೋದು ತುಂಬ ಅಗತ್ಯವಿದೆ ಅಂತ ನಾವು ಹೇಳೋಕ್ಕೆ ಬಯಸ್ತೀವಿ. ಅದೇ ರೀತಿ ಜ್ಞಾನವಾಹಿನಿ ಶಾಲೆಯವರು ಈ ಎಲ್ಲ ಒಂದು ಇದಕ್ಕೆ, ಏಕೆಂದರೆ ತನ್ನ ಮಕ್ಕಳು ಅಂತ ಭಾವಿಸಿ ಆ ಪೋಷಕರ ಜೊತೆ ಕೂಡಿ ಅವರು ಹುಡುಕಾಡಿರೋದು ನಿಜವಾಗಿ. ಏಕೆಂದರೆ ಮಗು ನಮ್ಮ ಶಾಲೆಗೆ ಬಂದಿಲ್ಲ, ಶಾಲೆಗೆ ಒಪ್ಸಿಲ್ಲ, ಮಗು ನಮ್ಮ ಶಾಲೆ ಟೈಮಿಂಗಲ್ಲಿ ಇಲ್ಲ ಅಂತ ಅವ್ರು ಇರ್ಬೋದು. ಆದರೆ ಅವರು ಆ ಜ್ಞಾನವಾಹಿನಿ ಶಾಲೆಯ ಒಂದು ಆಡಳಿತ ಮಂಡಳಿ ಪೋಷಕರ ಜೊತೆ ಸೇರಿಕೊಂಡು ಹುಡುಕಾಟದಲ್ಲಿ ಪೊಲೀಸ್ ಇಲಾಖೆಗೆ ಆಗ್ಬೋದು, ಮಾಹಿತಿ ಕೊಡೋಕ್ಕಾಗ್ಬೋದು, ಇದನ್ನೆಲ್ಲ ಮಾಡಿದ್ದಾರೆ. ಅದೇ ರೀತಿ ಪೊಲೀಸ್ ಇಲಾಖೆ ಕೂಡ ಎಚ್ಚೆತ್ಕೊಂಡು ತಕ್ಷಣ ಅವ್ರನ್ನ ಸರ್ಚ್ ಮಾಡಿ ನಮ್ಮ ASP Manisha madam ಇರ್ಬೋದು, ಹೊಸದಾಗಿ ನಮ್ಮ ಟೌನು ವೃತ್ತಿ ನಿರೀಕ್ಷಕರಾದ ಸಂಗನಾಥ್ ಇರ್ಬೋದು, ಇವರ ನೇತೃತ್ವದಲ್ಲಿ ಮಕ್ಕಳು ಪೋಷಕರಿಗೆ ಸೇರಿಸೋದ್ರಲ್ಲಿ ಸಫಲರಾಗಿದ್ದಾರೆ ಅಂತ ಹೇಳ್ಬೋದು.
ಮೂರು ಮಕ್ಕಳು ಕಾಣೆಯಾಗಿದ್ದರು. ಪೊಲೀಸವರ ಸಹಕಾರದಿಂದ, ಅವರ ಪರಿಶ್ರಮದಿಂದ DSP madam ಅವರೆಲ್ಲ ಒಳ್ಳೆ ಒಂದು ರೆಸ್ಪಾನ್ಸ್ ಮಾಡಿ ಮಕ್ಕಳಿಗೆ ಯಾವುದೇ ಒಂದು ಏನೂ ತೊಂದರೆ ಆಗದಂತೆ ಕರ್ಕೊಂಬಂದು ಸೇಫ್ಟಿಯಾಗಿ ಬಿಟ್ಟಿದ್ದಾರೆ. ಅವರಿಗೆ ಪೊಲೀಸ್ ಇಲಾಖೆಗೆ, DSP madam ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರಿಗೆ ಹಾಗೂ ಪೊಲೀಸ್ ಸಿಬ್ಬಂದಿಗೆ ನಮ್ಮ ಒಂದು ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ.
ಈಗ ಮಕ್ಕಳನ್ನ ತಂದೆ ತಾಯಿಗೆ ಒಪ್ಸಿದ್ದಾರೆ.
ಒಪ್ಸಿದ್ದಾರೆ, ಅಲ್ಲಿ ಒಪ್ಸಿದ್ದಾರೆ.
ಮಕ್ಕಳಿಗೆ ಏನಾಯ್ತು?
ಸ್ಕೂಲ್ಗೆ ಹೋಗಿದ್ರು ಸರ್.
ನಿಮ್ಮ ಹೆಸರು?
ನನ್ನ ಹೆಸರು ವೀಣಾ ಅಂತ.
ಇಬ್ಬರು ಮಕ್ಕಳು.
ಹಾಂ, ನಮ್ಮಿಬ್ಬರು ಮಕ್ಕಳು ಸ್ಕೂಲ್ಗೆ ಹೋಗಿದ್ರು.
ಹಾಂ, ಸ್ಕೂಲ್ಗೆ ಹೋಗಿದ್ರಾ?
ಹಾಂ, ಬಸ್ ಹತ್ತಲಿಲ್ಲ ಸರ್.
ಬಸ್ ಹತ್ತಿದ್ರಾ?
ಸ್ಕೂಲ್ಗೆ ಹೋಗ್ತೀನಿ ಅಂತ ಹೋಗಿ ಎಲ್ಲೋ ಮನೇಲಿ ಟಾರ್ಚರ್ ಕೊಡ್ತಾರೆ ಅಂತ ಎಲ್ಲೋ ಹೋಗಿ ಈಗ ಸಿಕ್ಕಿದ್ದಾರೆ ಸರ್.
ಹಾಂ
ಸೇಫಾಗಿ ಬಂದಿದ್ದಾರೆ.
ಹಾಂ, ನಿಮ್ಮ ಪೊಲೀಸ್ ಕಾರ್ಯವೈಖರಿ ಹೇಗಿತ್ತು ಮುಳಬಾಗಿಲು ಪೊಲೀಸ್?
ಚೆನ್ನಾಗಿ ಇದು ಮಾಡಿದ್ರು ಸರ್. ಎಲ್ಲರೂ ಸಪೋರ್ಟ್ ಮಾಡಿದರು ಸರ್.
ಹಾಂ, ನಿಮ್ಮ ಮಕ್ಕಳು ನಿಮ್ಗೆ ಒಪ್ಸಿದಾರಾ ಸೇಫ್ಟಿಯಾಗಿ?
ಒಪ್ಸಿದ್ದಾರೆ ಸರ್ ಅವರು. ಹ್ಞೂ, ನಾವು ಮಾಡಿದ್ದಕ್ಕೆ ಅವರು ಚೆನ್ನಾಗಿ ಇದು ಮಾಡಿ ಎಲ್ಲ ಇದು ಮಾಡಿಸಿ ಚೆನ್ನಾಗಿ ಒಪ್ಸಿದ್ದಾರೆ ಸರ್.
ಹಾಂ, ಓಕೆ.
ಏನು ಹೇಳ್ತೀವಿ?
ನಮ್ಮ ಕಡೆಯಿಂದ ಅವ್ರಿಗೆ thanks sir, ನಮ್ಗೆ ಹುಡ್ಕೊಟ್ಟಿದ್ದಕ್ಕೆ. ನಮ್ಮ ಮಕ್ಳು ನಮಗೆ ಸಿಕ್ಕಿದ್ರೆ ಅಷ್ಟೇ ಸಾಕು.
ಜ್ಞಾನವಾಣಿ ಇಂಟರ್ನ್ಯಾಷನಲ್ ಸ್ಕೂಲ್ ನಾವು ತುಂಬ ಖುಷಿ ಆಯ್ತು ಸರ್. ಯಾಕಂದರೆ ನಾವು ಪೊಲೀಸ್ ಸರ್ ಅವರು ಎಲ್ಲ ತುಂಬ ಚೆನ್ನಾಗಿ ಕಾರ್ಯವಾಹಿ ಮಾಡಿದ್ದಾರೆ ತುಂಬ. ಯಾಕಂದರೆ ಮಾರ್ನಿಂಗಿಂದ ಅಷ್ಟು ಭಾರಿ ಕಷ್ಟಪಟ್ಟು ಮಕ್ಕಳನ್ನ ಟ್ರೇಸ್ ಮಾಡಿ ಇದು ಮಾಡಿದ್ದಾರೆ ಸರ್. ತುಂಬ ಧನ್ಯವಾದಗಳು ಹೇಳ್ತೀನಿ. ಯಾಕಂದರೆ ನಾನು ಯಾವತ್ತಿಗೆ ಆಗಲಿ ಅವ್ರಿಗೆ ಚಿರಋಣಿ ಆಗಿರ್ತೀನಿ ಸರ್. ಯಾಕಂದರೆ ಮಕ್ಕಳು ಈ ರೀತಿ ಆದಾಗ ನಮ್ಗೆ ಯಾರಿಗೂ ಅಷ್ಟೇ ತುಂಬ ಕೈಕಾಲು ನಡಲಿ ಇದಾಗಿಲ್ಲ. ಯಾಕಂದರೆ ಮಕ್ಕಳು ಸ್ಕೂಲ್ಗೆ ಹೋಗ್ತೀನಿ ಅಂತ ಬಂದು ವ್ಯಾನ್ ಹತ್ತು ಸ್ಕೂಲ್ಗೆ ಬಂದಿಲ್ಲ ಅಂದರೆ ಎಷ್ಟು ಟೆನ್ಷನ್ ಆಗುತ್ತೆ ಸರ್. ಸೊ ಎಲ್ಲ ಅಷ್ಟೇ, ಪೇರೆಂಟ್ಸ್ ಆಗ್ಬೋದು, ನಮ್ಮ ಮುಳುವ ಸಾರ್ವಜನಿಕರಾಗ್ಬೋದು, ಪ್ರತಿಯೊಬ್ಬರು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿ ಮಕ್ಕಳು ನಮಗೆ ಸಿಕ್ಕಿದ್ದಾರೆ ಸರ್. ಎಲ್ಲರಿಗೂ, ನಮ್ಮ ಕರ್ನಾಟಕ ಜನತೆ ಎಲ್ಲರಿಗೂ ನನ್ನ ಧನ್ಯವಾದಗಳು ಹೇಳ್ತೀನಿ sir. Thank you sir.
Mulbagal police ಅವರು
Sir, Mulbagal ಪೊಲೀಸರು ಅಷ್ಟೇ ತುಂಬ ಚೆನ್ನಾಗಿ ಕಾರ್ಯನಿರ್ವಹಣೆ ಮಾಡಿದ್ದಾರೆ. ಭಾರಿ ಕಷ್ಟಪಟ್ಟಿದ್ದಾರೆ ಮಾರ್ನಿಂಗಿಂದ. ಸೊ ಅವರು ತುಂಬ ಕಷ್ಟ ಅಂದರೆ ತುಂಬ ಕಷ್ಟಪಟ್ಟು ಮಕ್ಕಳನ್ನ ಟ್ರೇಸ್ ಮಾಡಿ ಇಟ್ಕೊಟ್ಟಿದ್ದಾರೆ ಸರ್. ಎಲ್ಲರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ ಸರ್. ನಮ್ಮ ಪೊಲೀಸ್ ಇಲಾಖೆಗೆ ಎಲ್ರಿಗೂ ಧನ್ಯವಾದಗಳು ಹೇಳ್ತೀನಿ ಸರ್ ನಾನು.
ರೈಟ್ ತಂದು.
ಏನಿವತ್ತು ನಮ್ಮ ಮುಳಬಾಗಿಲಿನಲ್ಲಿ ಒಂದು ಬೆಳಗ್ಗೆ 9 ಗಂಟೆಗೆ ಒಂದು ಮೆಸೇಜ್ ಬರುತ್ತೆ, ಇಬ್ಬರ ಪುಟಾಣಿ ಮಕ್ಕಳು ಮಿಸ್ ಆಗಿದೆ ಅಂತ ಹೇಳ್ಬಿಟ್ಟು. ಆ ಮಕ್ಕಳು ಬಂದ್ಬಿಟ್ಟು ನಮ್ಮ ಗಣೇಶ್ ಪಾಳ್ಯ ಮುತ್ಯಾಲಪೇಟೆಯಲ್ಲಿ ಜ್ಞಾನವಾಹಿನಿ ಸ್ಕೂಲಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರ್ತಾರೆ. ಆ ಸ್ಕೂಲ್ಗೆ ಹೋಗ್ದಿರಾ ಕಾಣೆ ಆಗಿರ್ತಾರೆ. ಆ ಸಂದರ್ಭದಲ್ಲಿ ನಮ್ಮ ಪ್ರಿನ್ಸಿಪಾಲು ಮತ್ತು ಅವರ ತಂಡ ಸೇರಿ ಮತ್ತು ಅವ್ರ ಫ್ಯಾಮಿಲಿಯೆಲ್ಲ ಹೋಗ್ಬಿಟ್ಟು ಮಕ್ಕಳ ತಂದೆ ತಾಯಿ ಹತ್ರ ಮಾತಾಡ್ಬಿಟ್ಟು ಕೂಡಲೇ ಹೋಗ್ಬಿಟ್ಟು ನಮ್ಮ ಮುಳಬಾಗಲು ಪೊಲೀಸ್ ಠಾಣೆಯಲ್ಲಿ ಬಂದ್ಬಿಟ್ಟು ಒಂದು ಕಂಪ್ಲೇಂಟ್ ಮಾಡ್ತಾರೆ. ತಕ್ಷಣವೇ ನಮ್ಮ DVS madam ಅವರು, ಹಾಗೆ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರು, ಹಾಗೆ ಅವರ ತಂಡ ಎಲ್ಲ ಸೇರಿ ಇವಾಗ ಎಲ್ಲ ಬೆಳಗ್ಗೆಯಿಂದ ಉಪವಾಸ ಇದ್ದು ಎಲ್ಲಿ ನೀರು ಏನು ಕುಡಿದಿರ ಹೋಗ್ಬಿಟ್ಟು ಅವರು ಆ ಮಕ್ಕಳನ್ನ ಸೇಫಾಗಿ ಮೊದಲಾಗಿ ತಂದ್ಕೊಂಡ್ಬಂದಿದ್ದಾರೆ. ಅವ್ರಿಗೆ ಮೊದಲಾಗಿ ನಾನು ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತೀನಿ. ಯಾರೇ ಆಗಿರಲಿ ಮಕ್ಕಳನ್ನ ಜೋಪಾನ ನೋಡ್ಕೊಬೇಕು, ಯಾಕಂದರೆ ಇವಾಗ ಮುಂಚೆನೇ ತುಂಬ ತುಂಬ ಅನಂತ ಆಗಿದ್ದು. ಆದ್ದರಿಂದ ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ನಾನು ಹೃದಯಪೂರ್ವಕ ಧನ್ಯವಾದ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. Thank you sir.